ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back my YouTube channel. ಈ ಒಂದು ವಿಡಿಯೋದಲ್ಲಿ ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರೆಲ್ಲ ಅಂಗನವಾಡಿಗೆ anganwadi ಶಿಕ್ಷಕಿಗಾಗಲಿ ಅಥವಾ ಹೆಲ್ಪರ್ಗಾಗಲಿ ಅರ್ಜಿಯನ್ನು ಸಲ್ಲಿಸಿ ಅಪೂರ್ಣಗೊಂಡಿದ್ದೀರೋ, ಅರ್ಜಿ ಅಪೂರ್ಣಗೊಂಡಿದೆ ಅಂತ ನಿಮಗೆ ಈಗಾಗಲೇ ಮೆಸೇಜ್ಗಳು ಬಂದಿದ್ದಾವೆ. ಕೆಲವರಿಗೆ ಕಾರಣಾಂತರಗಳಿಂದ ಟೆಕ್ನಿಕಲ್ ಎರರಿಂದ ಎಲ್ಲ ಸಕ್ಸಸ್ಫುಲ್ ಆಗಿ ಅರ್ಜಿ ಸಬ್ಮಿಟ್ ಆದರೂ ಕೂಡ ಈ ಸೈನ್ ಮಾಡ್ಕೊಂಡ್ರು ಕೂಡ ನಿಮಗೆ ಮೆಸೇಜ್ಗಳು ಬಂದಿದ್ದಾವೆ. ಸೊ ನೀವು ಒಂದು ಟೈಮ್ ಚೆಕ್ ಮಾಡ್ಕೊಳ್ರಿ. ನಿಮ್ಗೆ ಗ್ರೀನಲ್ಲಿ ಡೌನ್ಲೋಡ್ ಅಂತ ಅಕ್ನಾಲಜ್ಮೆಂಟ್ ಬಂದ್ರೆ ನಿಮಗೆ ಅರ್ಜಿ ಸಕ್ಸಸ್ಫುಲ್ ಆಗಿ ಆಗಿರುತ್ತೆ ಅಂತ. ಒಂದ್ ವೇಳೆ ಅಲ್ಲಿ ಬರ್ಲಿಲ್ಲ, ಏನಾದರೂ ಎರರ್ ಅಂತ ಬಂದ್ರೆ ನಿಮಗೆ ನೀವು ಅಪ್ಲಿಕೇಶನ್ ಅನ್ನ ಪೂರ್ತಿಗೊಳಿಸ್ಬೇಕು. ಈ ಒಂದು ವಿಡಿಯೋದಲ್ಲಿ ಅಪೂರ್ಣಗೊಂಡಿರ್ತಕ್ಕಂತಹ ಅರ್ಜಿಗಳಲ್ಲಿ ದಾಖಲೆಗಳನ್ನ ಯಾವ ರೀತಿ ಮತ್ತೆ ಇನ್ನೊಮ್ಮೆ ಅಪ್ಲೋಡ್ ಮಾಡ್ಕೊಳ್ಬೇಕು ಮತ್ತು ಅದನ್ನ ಯಾವ ರೀತಿ ಸೈನ್ ಅನ್ನ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾಹಿತಿಯನ್ನ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇದೇ ಮೊದಲು ನನ್ನ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ರಿ, ಯಾಕಂದ್ರೆ ನೀವು ಸಂಪೂರ್ಣವಾಗಿ ನೋಡಿದ್ರೆ ಮಾತ್ರ ನಿಮ್ಮ ಅರ್ಜಿಯನ್ನ ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕು ಮತ್ತು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂತ ಗೊತ್ತಾಗುತ್ತೆ. ಒಂದ್ ವೇಳೆ ನಿಮ್ ಡಾಕ್ಯುಮೆಂಟ್ಸ್ ಯಾವ ರೀತಿ ಅಪ್ಲೋಡ್ ಮಾಡ್ಕೊಳ್ಬೇಕು ಅಂತ ಮಾಹಿತಿ ಗೊತ್ತಾಗುತ್ತೆ. ಸ್ನೇಹಿತರೆ, ಈ ಒಂದು ವೆಬ್ಸೈಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ವೆಬ್ಸೈಟ್ ಇದು. ಇದರಲ್ಲಿ ಸ್ಕ್ರೋಲ್ ಡೌನ್ ಮಾಡ್ತಾ ಬಂದಾಗ ನಿಮ್ಗೆ ಇಲ್ಲಿ ಆನ್ಲೈನ್ ಸೇವೆಗಳು ಅಂತ ಕಾಣುತ್ತಲ್ಲ, ಅದ್ರ ಕೆಳಗೆ ಇಲ್ಲಿ anganwadi ಕಾರ್ಯಕರ್ತೆ ಮತ್ತು ಸಹಾಯಕರ ನೇಮಕಾತಿ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಡೈರೆಕ್ಟ್ ಆಗಿ ನಿಮ್ದು anganwadi ಅರ್ಜಿ ಸಲ್ಲಿಸ್ಲಿ ಸಲ್ಲಿಸುವಂತ ಒಂದು ಪೇಜ್ ಓಪನ್ ಆಗುತ್ತೆ. ನಾನು ಈ ಒಂದು ವಿಡಿಯೋದಲ್ಲಿ ಮೂರನೇ ಹಂತದಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಡಾಕ್ಯುಮೆಂಟ್ ಅಂತಿದೆಯಲ್ಲ ಅದನ್ನ ಹೇಳ್ಕೊಡ್ತೀನಿ. ಅಂದ್ರೆ ನಿಮ್ಗೆ ಯಾವ ರೀತಿ ಮತ್ತೊಮ್ಮೆ ಡಾಕ್ಯುಮೆಂಟ್ಸ್ ಗಳನ್ನ ಅಪ್ಲೋಡ್ ಮಾಡ್ಕೊಳ್ಬೇಕು, ಅಪೂರ್ಣಗೊಂಡಾಗ ಮತ್ತೊಮ್ಮೆ ಡಾಕ್ಯುಮೆಂಟ್ಸ್ ಗಳನ್ನ ಯಾವ ರೀತಿ ಅಪ್ಲೋಡ್ ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ಮೂರನೇ ಸ್ಟೆಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಮಾಡ್ಕೊಂಡ ನಂತರ ನಿಮ್ಗೆ ಈ ರೀತಿ ಬರುತ್ತೆ, ಸ್ಟೆಪ್ ತ್ರೀ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ. ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ I ಡಿಯನ್ನ ಇಲ್ಲಿ ಹಾಕೊಳ್ಬೇಕು, ಡೇಟ್ ಆಫ್ ಬರ್ತ್ ಅನ್ನು ಹಾಕೊಳ್ರಿ ಇಲ್ಲಿ. ನಂತರ ಹಾಕೊಂಡ ನಂತರ ಇಲ್ಲಿ ಸಬ್ಮಿಟ್ ಅಂತ ಕೊಡ್ರಿ. ಸಬ್ಮಿಟ್ ಅಂತ ಕೊಟ್ಟ ಮೇಲೆ ನಿಮ್ಗೆ ಇಲ್ಲಿ ಮೂರು ಆಪ್ಷನ್ಗಳು ಕಾಣಿಸ್ತವೆ. ಇಲ್ಲಿ document from DigiLocker. DigiLocker ಅಂದ್ರೆ ಈಗಾಗಲೇ ನೀವು ಡಿಜಿ ಲಾಕರ್ ಅಲ್ಲಿ ಅಕೌಂಟ್ ಅನ್ನು ಹೊಂದಿದ್ರೆ ನೀವು ಇದರ ಮೂಲಕ ಡಾಕ್ಯುಮೆಂಟ್ಸ್ ಗಳನ್ನ ಅಪ್ಲೋಡ್ ಮಾಡ್ಕೊಳ್ಬಹುದು. ಇದು ಫಸ್ಟ್ ಆಪ್ಷನ್. ಎರಡನೇ ಆಪ್ಷನ್, ಇಲ್ಲ ನಾವು ಮ್ಯಾನುವಲ್ ಆಗಿ ಅಪ್ಲೋಡ್ ಮಾಡ್ತೀವಿ, ಅಪ್ಲೋಡ್ ಡಾಕ್ಯುಮೆಂಟ್ ಅಂತಿದೆಯಲ್ಲ, ಸೊ ಈ ಒಂದು ಅಪ್ಲೋಡ್ ಡಾಕ್ಯುಮೆಂಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಈ ಮೂರು ದಾಖಲೆಗಳನ್ನ ನೀವು ಅಪ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ರೆಸಿಡೆನ್ಸಿಯಲ್ ಡಾಕ್ಯುಮೆಂಟ್ಸ್, ನಂತರ ನೀವು ಹೆಲ್ಪರ್ಗೆ ಆಗಿದ್ರೆ S S L C marks card last ಆಗುತ್ತೆ. ಇಲ್ಲ ನೀವು ಟೀಚರ್ಗೆ ಅಪ್ಲೈ ಮಾಡಿದ್ರೆ ಕಡ್ಡಾಯವಾಗಿ ನೀವು P U C marks card ಅನ್ನ ಅಪ್ಲೋಡ್ ಮಾಡ್ಕೊಳ್ಳೇಬೇಕು. ಈ ಮೂರು ದಾಖಲೆಗಳನ್ನ ಅಪ್ಲೋಡ್ ಮಾಡಲೇಬೇಕು ನೀವು. ಇದರಲ್ಲಿ ಯಾವ್ದು ಬಿಟ್ರು ಕೂಡ ನಿಮ್ದು ರಿಜೆಕ್ಟ್ ಆಗುತ್ತೆ. ಸೊ ಇಲ್ಲಿ ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ ಇದೆಯಲ್ಲ, ಅದ್ರ ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಂತರ ಮಾಡ್ಕೊಂಡ ನಂತರ ಈ ತರ ಬರುತ್ತೆ ನಿಮ್ ಪ್ಲೀಸ್ ಅಪ್ಲೋಡ್ ಫಾಲೋಯಿಂಗ್ ಸರ್ಟಿಫಿಕೇಟ್ ಅಂತೇಳಿ. ಪ್ರತಿಯೊಂದು ಡಾಕ್ಯುಮೆಂಟ್ ಕೂಡ ಇಲ್ಲಿ ಬರೀ ಪಿ ಡಿ ಎಫ್ ಫೈಲ್ ಅಲ್ಲಿ ಇದ್ರೆ ಮಾತ್ರ ಅದು ಅಪ್ಲೋಡ್ ಆಗುತ್ತೆ. ಅದು ಐನೂರು ಕೆ ಬಿ ಒಳಗೆ ಇರುವಂತೆ ನೋಡ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ಇಲ್ಲಿ S S L C certificate choose file ಅಂತ ಪ್ರತಿ ಮೂರು ಸರ್ಟಿಫಿಕೇಟ್ ಮುಂದೆ ಕಾಣಿಸ್ತವೆ. ಇಲ್ಲಿ ನೀವು ಚೂಸ್ ಫೈಲ್ ಅಂತ ಕೊಟ್ರೆ ನಿಮ್ಮ ಒಂದು ಫೋನ್ ಗ್ಯಾಲರಿ ಅಥವಾ ಪಿ ಸಿ ಗ್ಯಾಲರಿ ಅಥವಾ ಲ್ಯಾಪ್ಟಾಪ್ ಗ್ಯಾಲರಿಗೆ ಹೋಗುತ್ತೆ. ಈ ರೀತಿ ಅದು ನೀವು ಅಲ್ಲಿ ಏನ್ ಮಾಡ್ಕೊಳ್ಬೇಕು, ಅಪ್ಲೋಡ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಅಪ್ಲೋಡ್ ಅಂತ ಕಾಣುತ್ತಲ್ಲ ಮುಂದೆ, ಅದ್ರ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ರಿ ಅಪ್ಲೋಡ್ ಅಂತ. ಇಲ್ಲಿ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬಂತು. ಒಂದ್ ಡಾಕ್ಯುಮೆಂಟ್ಸ್ ಅನ್ನ ಅಪ್ಲೋಡ್ ಮಾಡಿದಾಗ ಇಲ್ಲಿ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬಂತು. ಹಾಗೆ ಇವನ್ ಎರಡು ಡಾಕ್ಯುಮೆಂಟ್ಸ್ ಗಳನ್ನು ಕೂಡ ಅಪ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ ನಾವಿಲ್ಲಿ. ಈ ರೀತಿಯಾಗಿ ಮೂರು ಡಾಕ್ಯುಮೆಂಟ್ಸ್ ಗಳನ್ನ ಅಪ್ಲೋಡ್ ಮಾಡ್ಕೊಳ್ಳುವಾಗ ಸಕ್ಸಸ್ಫುಲಿ ಅಂತ ಬರ್ಬೇಕು. ಇಲ್ಲಿ ನಮ್ಗೆ ಶೋ ಆಗ್ತಿದೆ, ಇಲ್ಲಿ ಇಲ್ಲಿ ಅಪ್ಲೋಡೆಡ್ ಡಾಕ್ಯುಮೆಂಟ್ ಅಂತ ಇಲ್ಲಿ ಕಾಣಿಸ್ಬೇಕು. ಸೊ ಅದಾದ್ಮೇಲೆ ನೀವು ಬೇಕಾದ್ರೆ ಒನ್ ಟೈಮ್ ನೀವು ವಿವ್ ಅಪ್ಲೋಡೆಡ್ ಡಾಕ್ಯುಮೆಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ನೀವು ಏನ್ ಅಪ್ಲೋಡ್ ಮಾಡಿದ್ರ ಅಂತ ಒನ್ ಟೈಮ್ ನೀವು ಚೆಕ್ ಮಾಡ್ಕೊಳ್ಬಹುದು. ಅದಾದ್ಮೇಲೆ ಇಲ್ಲಿ ಕಂಟಿನ್ಯೂ ಫಾರ್ ಇ ಸೈನಿಂಗ್ ಅಂತಿದೆ ಅಲ್ಲ, ಇ ಸೈನ್ ಅನ್ನ ಮಾಡು ಮಾಡುವುದು ಕಡ್ಡಾಯ. ಇದನ್ನ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ನಂತರ ಈ ತರ ಆಪ್ಷನ್ ಮತ್ತೆ ಬರುತ್ತೆ ನಿಮ್ಗೆ ಇಲ್ಲಿ. ಇಲ್ಲಿ ಪ್ರೊಸೀಡ್ ಟು ಇ ಸೈನ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. After e sign this document you will be not able to update your data ಅಂತಿದೆ. ನೀವು ಒಂದು ವೇಳೆ ಅಪ್ಲಿಕೇಶನ್ ಅನ್ನ ಇ ಸೈನ್ ಮಾಡಿದರೆ ಯಾವುದೇ ಕಾರಣಕ್ಕೂ ನಿಮ್ಮ ಅಪ್ಲಿಕೇಶನ್ ಅನ್ನ ತಿದ್ದುಪಡಿಗೆ ಅವಕಾಶ ಇರೋದಿಲ್ಲ. ಸೊ ಹಾಗಾಗಿ ಒನ್ ಟೈಮ್ ಇ ಸೈನ್ ಮಾಡೋಕಿನ ಪೂರ್ವದಲ್ಲಿ ನೀವೆಲ್ಲ ಚೆಕ್ ಮಾಡ್ಕೊಂಡು ಇಲ್ಲಿ ಓಕೆ ಅಂತ ಕೊಡ್ರಿ. ನಿಮ್ಮ ಒಂದು ಅಪ್ಲಿಕೇಶನ್ ಈ ತರ ಪ್ರಿವ್ಯೂ ಆಗತ್ತೆ. ಅದಾದ್ಮೇಲೆ ಕೆಳಗೆ ಪೂರ್ತಿ ಇಲ್ಲಿ ಚೆಕ್ ಬಾಕ್ಸ್ ಕಾಣುತ್ತೆ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ನಂತರ ಅದು ಡೈರೆಕ್ಟ್ ಆಗಿ ಯು ಐ ಡಿ ವೆಬ್ಸೈಟ್ಗೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ಅಪ್ಲಿಕೆಂಟ್ ಏನ್ ಇರ್ತಾರೋ ಅವರ ಒಂದು ಆಧಾರ್ ನಂಬರ್ ಅನ್ನ ಇಲ್ಲಿ ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ಅವರು ಎಂಟರ್ ಮಾಡ್ಕೊಂಡು ಆಧಾರ್ ಒ ಟಿ ಪಿ ಅಂತ ಇದೆ, ಇಲ್ಲಿ ಆಧಾರ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಗೆಟ್ ಒ ಟಿ ಪಿ ಅಂತ ಕೊಡ್ರಿ ಇಲ್ಲಿ. ಸೊ ಬಂದಿರತಕ್ಕಂತಹ ಒ ಟಿ ಪಿ ಅನ್ನು ಇಲ್ಲಿ ಎಂಟರ್ ಮಾಡ್ಕೊಂಡು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ರಿ. ಇಲ್ಲಿ ಸಬ್ಮಿಟ್ ಅಂತ ನೀವು ಇಲ್ಲಿ ಕೊಡ್ರಿ. ಇಲ್ಲಿ ಕೊಟ್ಟಾದ್ಮೇಲೆ ಇ ಸೈನ್ ಸಕ್ಸಸ್ಫುಲಿ ಅಂತ ಬಂತು. ಈ ರೀತಿಯಾಗಿ ನಿಮ್ಮ ಪ್ರತಿಯೊಂದು ಅಪ್ಲಿಕೇಶನ್ಗೂ ಇ ಸೈನ್ ಸಕ್ಸಸ್ಫುಲ್ ಅಂತ ಬರಬೇಕು. ಓಕೆ ಅಂತ ಕೊಡ್ರಿ. ಇಲ್ಲಿ ನಂತರ step three completed, application submitted successfully with e sign application I D ಅಂತಿದೆ. ನಂತರ ನಾವು proceed to step four for download the e signed application ಅಂತ ಇದೆ. ಸೊ ಈ ರೀತಿಯಾಗಿ ನೀವು ಅಪ್ಲಿಕೇಶನ್ಗೆ ಡಾಕ್ಯುಮೆಂಟ್ಸ್ ಗಳನ್ನ ಅಪ್ಲೋಡ್ ಮಾಡ್ಕೊಂಡು ಇ ಸೈನ್ ಮಾಡ್ತಕ್ಕಂಥ ಮಾಹಿತಿ ಇದಾಗಿತ್ತು. ನಂತರ ನಿಮ್ಗೆ ಅಪ್ಲಿಕೇಶನ್ ಬೇಕು ಅಂದ್ರೆ ಇಲ್ಲಿ ಕೆಳಗೆ ಕಾಣುತ್ತಲ್ಲ download e signed P D F ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಪಿ ಡಿ ಎಫ್ ರೂಪದೊಳಗೆ ಈ ತರ ಬರುತ್ತೆ. ನೀವು ಸೇವ್ ಮಾಡ್ಕೊಂಡು ಅದನ್ನ ಆಮೇಲೆ ಪ್ರಿಂಟ್ಔಟ್ ಅನ್ನ ತೆಗೆದುಕೊಳ್ಬಹುದಾಗಿದೆ. ಈ ರೀತಿಯಾಗಿ ನೀವು ನಿಮ್ಮ ಒಂದು anganwadi ಅರ್ಜಿಗಳಿಗೆ ಡಾಕ್ಯುಮೆಂಟ್ಸ್ ಗಳನ್ನ ಅಪ್ಲೋಡ್ ಮಾಡಿ ಇ ಸೈನ್ ಮಾಡ್ಕೊಳ್ತಕ್ಕಂಥ ಮಾಹಿತಿ ಇದಾಗಿತ್ತು. ಈ ವಿಡಿಯೋ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.